ನಮಸ್ಕಾರ, NR TV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಇತ್ತೀಚಿನ ದಿನಗಳಲ್ಲಿ ಅಜ್ಜಂಪುರದಲ್ಲಿ ಕರ್ನಾಟಕ ಸರ್ಕಾರದ ಲೋಕಾಯುಕ್ತ ಕಚೇರಿ ಚಿಕ್ಕಮಗಳೂರು ಇವರ ವತಿಯಿಂದ ಲೋಕಾಯುಕ್ತ ಜನಸಂಪರ್ಕ ಸಭೆಯನ್ನು ಅಜ್ಜಂಪುರದ ಪಟ್ಟಣ ಪಂಚಾಯಿತಿಯ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಇದರ ಅಧ್ಯಕ್ಷತೆಯನ್ನ ಚಿಕ್ಕಮಗಳೂರು ಲೋಕಾಯುಕ್ತ ಕಚೇರಿಯ ಡಿವೈಎಸ್ಪಿ ಆದಂತಹ ತಿರುಮಲೇಶ್ ಅವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ಸಾರ್ವಜನಿಕರು ಕೆಲವೊಂದು ವಿಚಾರಗಳನ್ನು ಕೇಳಿಕೊಂಡು ಅದೇ ತಕ್ಷಣದಲ್ಲಿ ಅಲ್ಲೇ ಪರಿಹಾರ ಮಾಡಿದ್ದಾರೆ. ಈ ಒಂದು ಲೋಕಾಯುಕ್ತರ ಸಭೆಯಲ್ಲಿ ಒಂದು ಸಾರ್ವಜನಿಕರು ಸಹ ಅಹವಾಲುಗಳನ್ನ ನೀಡಿದ್ದಾರೆ. ಅದೇ ರೀತಿಯಾಗಿ ಡಿವೈಎಸ್ಪಿ ಅವರು ಮತ್ತು ತಿರುಮಲೇಶ್ ಅವರು ಮಾಹಿತಿಯನ್ನು ನೀಡುವ ಮೂಲಕ ಅಧಿಕಾರಿಗೆ ಅಲ್ಲೇ ಸೂಚನೆ ನೀಡಿದ್ದಾರೆ.
ಒಂದು ಸಾರ್ವಜನಿಕರು ಮತ್ತು ಸರ್ಕಾರಿ ಮತ್ತು ಇಲಾಖೆ, ಎಲ್ಲ ಇಲಾಖೆಗಳ ಒಂದು ಅಹವಾಲುಗಳನ್ನು ನಾವು ಸ್ಥಳಕ್ಕೆ ಬಂದು ಸ್ವೀಕರಿಸಿ ಅಲ್ಲೇ ಆ ಸಮಸ್ಯೆಗಳನ್ನು ಪರಿಹಾರ ಒಂದು ಸಣ್ಣ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಜಿಲ್ಲೆಯಾದ್ಯಂತ ಎಲ್ಲ ಜಿಲ್ಲೆಯವರು ಕಳಸ, ಕೊಪ್ಪ, ಆ ಕಡೆ ಎಲ್ಲ ಜಿಲ್ಲೆ, ಮತ್ತು ಇಲ್ಲಿ ಅಜ್ಜಂಪುರದಲ್ಲಿ ಕೂಡ ಲಾಸ್ಟ್ ಟೈಮ್ ತಾಲೂಕು ಪಂಚಾಯತಲ್ಲಿ ಮಾಡಿದ್ವಿ, ಈಗ ಇಲ್ಲಿ ಮಾಡಿದ್ವಿ. ಅದನ್ನು ಅವರಿಗೆ ಗೊತ್ತಾಗಬೇಕು, ನಾವು ರಿಜೆಕ್ಟ್ ಮಾಡ್ತಾ ಇದ್ದೀವಿ ಅರ್ಜಿ ಅಂತ ಕೂಡ ಅದು ನ್ಯಾಯಯುತವಾಗಿ ಅರ್ಜಿ ಇರಬೇಕು. ಈಗ ಸರ್ವೇಗೆ ಹೋದಾಗ ಸುಮ್ಮನೆ ಏನೋ ಒಂದು ನಮ್ಮ ಕಚೇರಿಗೆ ನಮ್ಮ DSP Saheb phone number ಇದೆ, ವೆಬ್ಸೈಟಲ್ಲಿ ನಮ್ಮ ಸಂಪೂರ್ಣ ನಮ್ಮ ಹೆಸರು ಫೋನ್ ನಂಬರ್ ಕೂಡ ಇದೆ. ಅಲ್ಲಿ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ ಮಾಡ್ಬೋದು, ಇಲ್ಲ ನಮ್ಗೆ ಏನಾದರೂ ನೇರವಾಗಿ ಬಂದು ಭೇಟಿಯಾಗಿ ಕೂಡ ಮಾಡ್ಬೋದು.
ಇಂತಹ ಜನಸಂಪರ್ಕ ಸಭೆಯಲ್ಲಿ ಸಾರ್ವಜನಿಕರು ತಮಗೆ ಆಗುವಂತ ತೊಂದರೆಗಳನ್ನ, ಅಂತಂದ್ರೆ ಯಾರೋ ಅಧಿಕಾರಿ ವರ್ಗದವರು ಲಂಚ ಕೇಳ್ತಾ ಇದ್ರೆ ಅಥವಾ ನಿಮ್ಮ ಕೆಲಸ ವಿಳಂಬವಾದರೆ ಅಂತ ಅಧಿಕಾರಿ ವಿರುದ್ಧ ನಮಗೆ ದೂರನ್ನು ನೀಡಿ, ಇಂತಹ ಒಂದು ಜನಸಂಪರ್ಕ ಸಭೆಯನ್ನ ಎಲ್ಲರೂ ಸಹ ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳಿ ಎಂದು ಹೇಳುವುದರ ಮೂಲಕ ಡಿವೈಎಸ್ಪಿ ತಿರುಮಲೇಶ್ ಅವರು ಹೇಳಿದ್ದಾರೆ.
ಮಂಗಳೂರು ಜಿಲ್ಲೆ ವತಿಯಿಂದ ಪ್ರತಿ ತಿಂಗಳು ನಾವು ಸಾರ್ವಜನಿಕ ಸಭೆಯನ್ನ ಹಮ್ಮಿಕೊಳ್ತೇವೆ ಪ್ರತಿಯೊಂದು ತಾಲೂಕಿನಲ್ಲಿ. ಆ ಸಂದರ್ಭದಲ್ಲಿ ಸಾರ್ವಜನಿಕರು ತಮ್ಮ ನ್ಯಾಯಯುತವಾದ ಕೆಲಸ ಮಾಡಿಕೊಡ್ಲಿಕ್ಕೆ ಯಾರಾದರೂ ಸರ್ಕಾರದ ಅಧಿಕಾರಿಗಳು ಲಂಚಕ್ಕಾಗಿ ಹಣ ಒತ್ತಾಯಿಸಿದರೆ ಅಥವಾ ತಮ್ಮ ಕೆಲಸ ಮಾಡಿಕೊಡಲಿ ಅನಗತ್ಯ ವಿಳಂಬ ಮಾಡಿದರೆ, ಕಿರುಕುಳ ನೀಡಿದರೆ, ಈ ಬಗ್ಗೆ ತಾವುಗಳು ನಮಗೆ ದೂರನ್ನು ಸಲ್ಲಿಸಬಹುದು. ಸಾರ್ವಜನಿಕ ಸಭೆಯಲ್ಲಿ ತಾವು ಹಾಜರಾದಲ್ಲಿ ನೇರವಾಗಿ ತಮ್ಮ ದೂರು ಮತ್ತು ಅಹವಾಲನ್ನು ಸ್ವೀಕರಿಸ್ತೇವೆ. ಸಾರ್ವಜನಿಕರು ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಹಾಗೂ ನಮ್ಮ ಲೋಕಾಯುಕ್ತ ಕಚೇರಿ ಹಾಗೂ ಸಿಬ್ಬಂದಿ ವರ್ಗದವರ ಕೈಯನ್ನು ಬಲಪಡಿಸ್ಬೇಕಂತೇಳಿ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ.
ಇಂತಹ ಸಂದರ್ಭದಲ್ಲಿ ಸಾರ್ವಜನಿಕರು ಒಂದು ನೇರವಾಗಿ ಹೇಳೋಕೆ ಸಂದರ್ಭ ಹೇಳದೇ ಇದ್ದ ಸಂದರ್ಭದಲ್ಲಿ ಈ ಒಂದು ಸ್ಕ್ರೀನಲ್ಲಿ ಕಾಣ್ತಿರುವಂತಹ ನಮ್ಮ ನಂಬರ್ಗಳಾದಂತಹ ಲೋಕಾಯುಕ್ತರ ನಂಬರ್, DYSP number ಆಗಿರ್ಬೋದು, ಪೊಲೀಸ್ ನಿರೀಕ್ಷಕರು 2 ಆಗಿರ್ಬೋದು, ನಿರೀಕ್ಷಕರು 1 ಆಗಿರ್ಬೋದು, ಹಾಗೆ ಕಚೇರಿ ಒಂದು ದೂರವಾಣಿ ಒಂದು ಸಂಖ್ಯೆಯನ್ನು ನೀಡಿದ್ದೇವೆ. ಒಂದು ಚಿಕ್ಕಮಗಳೂರು ವ್ಯಾಪ್ತಿಯಲ್ಲಿ ಯಾವುದೇ ರೀತಿಯ ಒಂದು ಕಂಪ್ಲೇಂಟ್ ಅನ್ನು ನೀಡಬೇಕಾದರೆ, ಅಧಿಕಾರಿ ವಿರುದ್ಧ ಅವರು ಲಂಚ ಪಡ್ಕೊಳ್ಳಬೇಕಾದ್ರೆ ಅಥವಾ ಆಮಿಷ ಒಡ್ಡಿದ್ರೆ ಅಂತ ಸಂದರ್ಭದಲ್ಲಿ ಈ ಒಂದು ಸ್ಕ್ರೀನಲ್ಲಿ ಕಾಣುವಂತಹ ನಂಬರಿಗೆ ಕರೆ ಮಾಡಿ ಒಂದು ದೂರನ್ನು ಸಲ್ಲಿಸಬಹುದು ಎಂದು DYSP Thirumalesh ಅವರು ಹೇಳಿದ್ದಾರೆ. ಅಜ್ಜಂಪುರದಲ್ಲಿ ನಡೆದಂತಹ ಇತ್ತೀಚಿನ ಲೋಕಾಯುಕ್ತ ಜನಸಂಪರ್ಕ ಸಭೆಯಲ್ಲಿ DYSP ಆದಂಥ ತಿರುಮಲೇಶ್ ಅವರು, ಹಾಗೆ ಪೊಲೀಸ್ ಇನ್ಸ್ಪೆಕ್ಟರ್ ಆದಂತಹ ಮಲ್ಲಿಕಾರ್ಜುನ್ ಅವರು, ಹಾಗೆ PSI ಆದಂತಹ ಅನಿಲ್ ರಾಥೋಡ್ ಅವರು, ಹಾಗೆ ಅಧಿಕಾರಿಗಳಂತಹ ಲೋಕೇಶ್, ಚಂದನ್, ರವಿಚಂದ್ರ ಸಹ ಈ ಒಂದು ಸಂದರ್ಭದಲ್ಲಿ ಇತರ ಅಧಿಕಾರಿಗಳು ಸಹ ಹಾಜರಿದ್ದರು. ಈ ಒಂದು ಲೋಕಾಯುಕ್ತರ ಸಭೆಯಲ್ಲಿ ಸಾರ್ವಜನಿಕರು ಸಹ ಉತ್ಸುಕರಾಗಿ ಆಗಮಿಸಿ ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಸಾರ್ವಜನಿಕರು ತಮ್ಮ ಅಹವಾಲುಗಳನ್ನು ನೀಡಲು ಮುಂದಾಗಿದ್ದು, ಎಲ್ಲರೂ ಸಹ ಅಧಿಕಾರಿ ವರ್ಗದವರು ಹಾಗೆ ಸಾರ್ವಜನಿಕರು ಸಹ ಉತ್ಸುಕರಾಗಿ ಆಗಮಿಸಿದ್ದು ವಿಶೇಷವಾಗಿ ಕಂಡುಬಂದಿತು.